ಸಿಂಚು,
ಅಣ್ಣ, ಯಾಕಣ್ಣ ಇಷ್ಟೊತ್ತು?
ನಿಮ್ಮಾನ್ಸ್ ಹತ್ರದಿಂದ ಬರಬೇಕಲ್ಲ ಸಿಂಚು, ಟ್ರಾಫಿಕ್ ಬೇರೆ ಲೇಟಾಗೋಯ್ತು. ಸಿಂಚು, ಯಾರಂತೆ ಫಸ್ಟ್ ನೋಡಿದ್ದು?
ಯಾರೋ ಗೊತ್ತಿಲ್ಲ ಅಣ್ಣ, ಅವರು ಫೋನ್ ಮಾಡಿದ್ರಷ್ಟೇ. ನಾವು ಬರೋಷ್ಟರಲ್ಲಿ ಇಲ್ಲಿ ಯಾರೂ ಇರಲಿಲ್ಲ.
ಫೋನ್ ಮಾಡ್ದೇನೂ ಇರಲಿಲ್ವಾ?
ಇಲ್ಲ ಅಣ್ಣ, ಫೋನ್ ಮಾಡ್ದೇನೂ ಇರಲಿಲ್ಲ. ಇಂಥ ಜಾಗ ಅಂತ ಹೇಳಿದ್ರು, ನಾವಿಲ್ಲಿಗೆ ಬಂದ್ವಿ ಅಷ್ಟೇ.
ಮುಟ್ಬೋದಾ ಸಿಂಚು?
ಬೇಡಣ್ಣ, ಬೇಡ ಬೇಡ, ಮುಟ್ಟೋದೇನು ಬೇಡ ಅಣ್ಣ.
ಗಾಯ ಏನೂ ಆಗಿಲ್ಲಲ್ಲ ಸಿಂಚು? ನಿದ್ದೆ ಮಾಡ್ದಂಗೆ ಇದ್ದಾರಲ್ವಾ?
ಹ್ಞೂ ಅಣ್ಣ, ನಿದ್ದೆ ಮಾಡ್ದಂಗೆ ಇದ್ದಾರೆ. ಅಯ್ಯೋ ರೀ ರೀ, ಏನಾಯ್ತು ರೀ ನಿಮಗೆ? ಏನಾಯ್ತು? ಮಗನ ಮನೆಗೆ ಹೋಗಿ ಬರ್ತೀನಿ ಅಂತ ಬಂದವ್ರು ಹೆಣವಾಗಿ ಬಂದಿದ್ದೀರಲ್ಲ, ಏನಾಯ್ತು ರೀ ನಿಮಗೆ? ರೀ ಏನಾಯ್ತು ರೀ? ಎದ್ದೇಳ್ರಿ. ಧನುನ್ ಮಾತಾಡ್ಸ್ಕೊಂಡ್ ಬರ್ತೀನಿ, ಆಮೇಲೆ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ.
ತನು,
ವಿಜಯಣ್ಣ, ಏನಾಗೈತಣ್ಣ ನಮ್ಮ ಅಪ್ಪನ್ಗೆ? ಧನು, ಯಾರೋ ಫೋನ್ ಮಾಡಿದ್ರು, ಇಲ್ಲಿ ಯಾರೋ ಸತ್ತೋಗಿದ್ದಾರೆ ಅಂತ. ನಾನು ಬಂದು ನೋಡಿದೆ, ಉಸಿರಾಡ್ತಾ ಇರಲಿಲ್ಲ. ಅಂದರೆ ಎಲ್ಲೂ ಮೈ ಮೇಲೆ ಏನೂ ಗಾಯನೇ ಆಗಿಲ್ಲ. ಏನಾಗಿದೆ ಅಂತ ಗೊತ್ತಿಲ್ಲ ಧನು. ಪೋಸ್ಟ್ ಮಾರ್ಟಮ್ ಆಗೋವರೆಗೂ ಗೊತ್ತಾಗಲ್ಲ. ವಿಜಯಣ್ಣ, ಇದಕ್ಕೆಲ್ಲ ಕಾರಣ ನೀವೇ ಅಣ್ಣ. ನಿಮ್ಮಿಂದನೇ ಅಣ್ಣ ನಮ್ಮ ಅಪ್ಪನಿಗೆ ಈ ಪರಿಸ್ಥಿತಿ ಬಂದಿರೋದು.
ಏನು ಹೇಳ್ತಾ ಇದೆಯಾ ತನು? ನಾನೇನು ಮಾಡಿದೆ?
ನಮ್ಮ ಪಾಡಿಗೆ ನಾವೆಲ್ಲೋ ಬಾಡಿಗೆ ಮನೇಲಿ ಜೀವನ ಮಾಡ್ಕೊತಾ ಇದ್ರಿ. ಆ ಮನೆಗೆ ಕರ್ಕೊಂಡೋಗಿರ್ಸಿದ್ರಿ ನೀವು. ಆ ಮನೇಲಿ ಆಗಿದ್ರೆ ಅದಂತೆಲ್ಲ ನಿಮಗೆ ಗೊತ್ತು ತಾನೆ. ಅವರೇ ಯಾಕಣ್ಣ ಏನೋ ಮಾಡ್ಸಿರ್ಬಾರ್ದು? ಅವರೇ ನಮ್ಮ ಅಪ್ಪನ ಕೊಂದಿರೋದು, ಬೇರೆ ಯಾರು ಅಲ್ಲ ಅವರೇ. ಅವ್ರನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಅಣ್ಣ. ರೀ ಎದ್ದೇಳ್ರಿ. ಬಂದು ಧನು ಅವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಲ್ಲ, ಹಿಂಗೆ ಬಿದ್ದಿದ್ರೆ ಹೆಣವಾಗಿ? ಎದ್ದೇಳ್ರಿ. ಅಪ್ಪ, ಅಮ್ಮನ್ ಕರ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಲ್ಲಪ್ಪ, ಯಾಕಪ್ಪ ಹಿಂಗಾಯ್ತು? ಏನಾಯ್ತಪ್ಪ ನಿಂಗೆ? ಮಾತಾಡಪ್ಪ. ಮಾವ, ಮಾವ, ಏನ್ ನೀವು ಅಂತ ತಪ್ಪು ಮಾಡಿದ್ರಿ ಮಾವ? ಯಾರು ಮಾವ ಹಿಂಗ್ ಮಾಡಿದ್ದು? ನಿಮಗೆ ಇಷ್ಟೊಂದು ಅನ್ಯಾಯ ಹಾಕ್ಕೊಡ್ದಾಗಿತ್ತು ಮಾವ. ವಿಜಯಣ್ಣ, ನಮ್ಮಪ್ಪನ ಸಾವಿಗೆ ನೀವೇ ಕಾರಣ, ನೀವೇ ಕಾರಣ. ನಿಮ್ಗಂತೂ ಒಳ್ಳೇದಾಗಲ್ಲಣ್ಣ. ನನ್ನ ಸ್ವಂತ ಅಣ್ಣನಿಗಿನ್ನ ಹೆಚ್ಚು ಅಂತ ಅನ್ಕೊಂಡಿದ್ನಲ್ಲಣ್ಣ ನಿಮ್ಮನ್ನ. ನೀವು ನನಗೆ ಮೋಸ ಮಾಡಿಬಿಟ್ರಲ್ಲಣ್ಣ. ಯಾಕಣ್ಣ ವಿಜಯಣ್ಣ ಇಷ್ಟೊಂದು ಮೋಸ ಮಾಡಿದ್ ನನಗೆ? ಹೆಂಗೋ ಹಂಗ್ ನಮ್ಮಪ್ಪ ಸಣ್ಣ ಪುಟ್ಟ ಬಡ್ಡಿ ವ್ಯವಹಾರ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದ, ಅದಕ್ಕೂ ಕಲ್ಲಾಕಿದ್ರಿ. ಇವಾಗ ನೋಡಿದ್ರೆ ಕೊಲೆನೇ ಮಾಡಿಸ್ಬಿಟ್ಟಿದ್ದೀರಲ್ಲಣ್ಣ. ಏನಣ್ಣ ನಮ್ಮಪ್ಪ ಮಾಡಿದ್ ನಿಮ್ಗೆ ಅಂತ ದ್ರೋಹ? ಏನ್ ಮಾಡಿದ್ದ? ಧನು, ನೀನು ತಪ್ಪಾಗಿ ಮಾತಾಡ್ತಾ ಇದೀಯಾ? ಏನು ಸಾಕ್ಷಿ ಇದೆಯಾ ನಿನ್ನ ಹತ್ರ? ಹಾ, ವಿಜಯ್ ಅವ್ರು ತಪ್ಪು ಮಾಡಿದ್ರು ಅಂತ ಏನಾದ್ರೂ ಸಾಕ್ಷಿ ಇದ್ರೆ ಪ್ರೂಫ್ ಸಮೇತ ತೋರ್ಸು. ಸುಮ್ಮನೆ ಒಬ್ಬರ ಮೇಲೆ ಅಪವಾದ ಹಾಕ್ಬಾರ್ದು.
ಏನಾದರೂ ಸಾಕ್ಷಿ ಇದ್ರೆ ತೋರಿಸಿ, ಆಮೇಲೆ ಮಾತಾಡಬೇಕು. ಇಲ್ಲ, ಇದಕ್ಕೆಲ್ಲ ಕಾರಣ ವಿಜಯಣ್ಣನೇ. ವಿಜಯಣ್ಣಂದಾನೆ ನಮ್ಮಪ್ಪನಿಗೆ ಈ ಪರಿಸ್ಥಿತಿ ಬಂದಿತ್ತು. ಈ ನಮ್ಮಪ್ಪನ ಮೇಲೆ ಅಷ್ಟಷ್ಟು ಪ್ರೀತಿ ಇದ್ದಿದ್ರೆ ಎಲ್ಲೋ ಇರೋ ಪಮ್ಮಿ ಅಕ್ಕನ ಯಾಕೆ ಕರೆಸ್ತಾ ಇದ್ದ, ಯಾಕೆ ಕರೆಸ್ತಾ ಇದ್ದ ವಿಜಯಣ್ಣ?
ನಾನು ನಿಮ್ಮ ಅಪ್ಪನ ಮೇಲೆ ದ್ವೇಷಕ್ಕೆ ಅಥವಾ ಇನ್ನೇನಕ್ಕೂ ಕರೆಸಿಲ್ಲ ಧನು. ಆ ಇಬ್ಬರು ಹುಚ್ಚರಿದ್ರಲ್ಲ, ಅವ್ರು ಯಾರು ಅಂತ ಕಂಡುಹಿಡಬೇಕು ಅಂತ ಪಮ್ಮಿ ಅಕ್ಕನ ಕರೆಸಿದ್ದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ ಧನು. ನೀನು ತಪ್ಪಾಗಿ ತಿಳ್ಕೊತಾ ಇದೀಯಾ?
ಸಾಕು ಸುಮ್ಮನೆ ಇರು ವಿಜಯಣ್ಣ, ಸಾಕು ಸುಮ್ಮನೆ ಇರು. ಅವ್ರಿಗೋಸ್ಕರ ಕರ್ಸಿದ್ರೆ ಅವ್ರು ಸೀದಾ ಹಾಸ್ಪಿಟಲ್ಗೆ ಹೋಗ್ಬೇಕಾಗಿತ್ತು, ಮನೆಗೆ ಯಾಕೆ ಬರ್ತಾ ಇದ್ರು ಅವರು? ನಮ್ಮ ಅಪ್ಪನ ಮೇಲೆ ಇಲ್ಲಿ ಸಲ್ಲದ ಹೇಳಿ ನೀನು ನಮ್ಮ ಮನೆಗೆ ಕರ್ಕೊಂಬಂದಿರೋದು. ಹೂನಪ್ಪ, ಬೆಳಗ್ಗೆ ನಮ್ಮ ಮನೆಗೂ ಬಂದಿದ್ದ. ಅದ್ಯಾರೋ ಅಮ್ಮನ ಕರ್ಕೊಂಡು, ಆ ಅಮ್ಮನು ಏನೋ ನಿಮ್ಮ ಅಪ್ಪನ ಯಾರನ್ನೋ ಹೆಂಗ್ಸಿನ ಜೊತೆ ಅವನೇ ಅಂತ ಹೇಳಿದ್ಲು. ನಾನು ಯಾವತ್ತೂ ಯಾರನ್ನೂ ನೋಡಿಲ್ಲಪ್ಪ ನಿಮ್ಮ ಅಪ್ಪನ ಹೆಂಗ್ಸ್ರ ಜೊತೆಗೆ ಮಾತಾಡ್ತಾ ಇದ್ದಿದ್ದು. ಇಲ್ಲಿ ಸಲ್ಲದೆಲ್ಲ ಆರೋಪ ಮಾಡಿದ್ರು. ಇವರೇ ಏನೋ ಮಾಡಿರೋದಪ್ಪ ನಿಮ್ಮಪ್ಪನ್ನ, ಇವರೇ ಏನೋ ಮಾಡಿರೋದು, ಇವರಿಂದನೇ ನಿಮ್ಮ ಅಪ್ಪನಿಗೆ ಈ ಗತಿ ಬಂದಿರೋದು. ಇವ್ರಿಗೆ ಮಾತ್ರ ಒಳ್ಳೇದಾಗಲ್ಲಪ್ಪ, ಒಳ್ಳೇದಾಗಲ್ಲ. ನಿಮ್ಮ ಅಪ್ಪನ ಹೇಳ್ದ ಬೇಡ ಯಾರ ಸವತ್ತನು ಬೇರೆ ಎಲ್ಲನ ಹೆಣ್ಣು ತಂದು ಮದುವೆ ಮಾಡಿದ್ರೆ ಆಯ್ತು ಅಂತ. ನಾನು ಕೇಳಿಲ್ಲಪ್ಪ, ನಾನು ಕೇಳಿಲ್ಲ. ನಮ್ಮ ಅಣ್ಣನ ಮಗಳು ನನ್ನ ತವ್ರ ಮನೆ ಉಳ್ಕಂತೈತೆ ಅಂತ ನಾನೇ ಇವಳು ಮದುವೆ ಮಾಡಿಸ್ಕೊಂಡು ಇವತ್ತು ನೋಡಪ್ಪ ಎಂಥ ಪರಿಸ್ಥಿತಿ ಬಂದ್ಬಿಡ್ತು. ಸಹಾಯ ವಯಸ್ಸೇನಪ್ಪ ನಿಮ್ಮ ಅಪ್ಪಂದು, ಗುಂಡು ಕಾಲಿದ್ದಂಗೆ ಇದ್ನಲ್ಲಪ್ಪ. ನೋಡಿಮ್ಮ, ಸುಮ್ಮನೆ ಬೇರೆಯವ್ರ ಮನೆಲ್ಲ ಅಪವಾದ ಹಾಕೋದು ತಪ್ಪು, ಆಯ್ತಾ? ನಿಮ್ಗೇನಾದ್ರೂ ಗೊತ್ತಾ? ಹಾಂ, ಗೊತ್ತೇನಮ್ಮ? ಅವ್ರು ಬೆಳಗ್ಗೆಯಿಂದ ಎಲ್ಲಿದ್ರು, ಇವ್ರು ಎಲ್ಲಿದ್ರು, ಏನು ಮಾಡ್ತಿದ್ರು ಅಂತ ಏನಾದ್ರು ಗೊತ್ತಾ? ಸುಮ್ಮನೆ ಒಬ್ಬರ ಮೇಲೆ ಅಪವಾದ ಹಾಕ್ಬೇಡಿ ನೀವು. ನಿಮ್ಮ ಅಣ್ಣ ಅಂತ ನೀವು ಸಪೋರ್ಟ್ ಮಾಡ್ತಾ ಇರೋದಲ್ಲ, ಎಷ್ಟಾದ್ರೂ ಆಗ್ಲಿ ಅಣ್ಣ ಅಲ್ಲ, ಅದಕ್ಕೆ ಸಪೋರ್ಟ್ ಮಾಡ್ತೀರಾ. ಇವಾಗ ನಮ್ಗೆ ಯಾರವ್ರೆ? ಯಾರು ಇಲ್ಲ ದಿಕ್ಕು ನಮ್ಗೆ.
ಧನು, ನನಗೆ ದೇವರಣೆಗೂ ಏನೂ ಗೊತ್ತಿಲ್ಲ ಧನು. ನಾನು ಪಮ್ಮಿ ಅಕ್ಕನ ನಿಮ್ಹಾನ್ಸ್ ಹಾಸ್ಪಿಟಲ್ ಕರ್ಕೊಂಡೋಗಿ ಅಲ್ಲಿಂದ ಅವ್ರು ಕೆನಡಾಗ ಹೋದರು. ಅವ್ರನ್ನ ಕಳಿಸ್ಕೊಡೋ ಇದರಲ್ಲಿದ್ದೇ ಬಿಟ್ಟರೆ ನನಗೇನು ಗೊತ್ತಿಲ್ಲ ಧನು. ನಾನು ಏನಂತ ತಿಳ್ಕೊಬೇಕು ಅಂತ ಅವ್ರನ್ನ ಕರೆಸಿದ್ದು ಬಿಟ್ಟರೆ ನಿಮ್ಮ ಅಪ್ಪನಿಗೆ ಹಿಂಗೆ ಕೆಟ್ಟದ್ದು ಮಾಡಬೇಕು ಅಂತ ನಂಗೆ ಕನಸಲ್ಲೂ ಅಂದ್ಕೊಂಡಿಲ್ಲ ಧನು. ನೀನು ತಪ್ಪು ತಿಳ್ಕೊಂಡಿದ್ಯಾ ಧನು ನನ್ನನ್ನು? ಯಾವತ್ತೂ ತಪ್ಪು ತಿಳ್ಕೊಂಬೇಡ. ನೀನು ನನ್ನ ಸ್ವಂತ ತಮ್ಮನ್ಕಿನ್ನ ಹೆಚ್ಚು ಅಂತ ನೋಡ್ಕೊತಾ ಇದ್ನಲ್ಲ, ಯಾವತ್ತಾದರೂ ನಿನ್ಗೆ ಒಂಚೂರು ಏನಾದರೂ ತೊಂದರೆ ಮಾಡಿದ್ದೀನ ಧನು? ಯಾಕೆ ಧನು ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ನೀನು ಈ ನಾಟಕ ಎಲ್ಲ ನನ್ಗೆ ಬೇಕಾಗಿಲ್ಲ ವಿಜಯಣ್ಣ. ನೀನು ದೊಡ್ಡ ಮೋಸ್ಕರ, ನೀನು ಮೋಸ್ಕರ. ನಮ್ಮಪ್ಪನ ಈ ಪರಿಸ್ಥಿತಿಗೆ ನೀನೇ ಕಾರಣ, ನೀನೇ ಕಾರಣ. ಯಾರೇನೇ ಹೇಳಿ ನೀನೇ ಕಾರಣ ಅಣ್ಣ. ಯಾಕ್ದನು ನಮ್ಮ ಭಾವನ ಮೇಲೆ ಇಲ್ದಿದ್ದ ಅಪವಾದ ಆಗ್ತೀಯಾ? ನಮ್ಮ ಭಾವನ ಏನಂತ ನಿನ್ಗೆ ಗೊತ್ತಿಲ್ಲ.
ಏನೋ ನನ್ನ ಆದ್ನಿ ನನ್ನ ತಮ್ಮ ಚೆನ್ನಾಗಿರ್ಲಿ ಅಂತ ಆ ಮನೆಗೆ ಕರ್ಕೊಂಡೋಗಿಟ್ರು. ಯಾಕೆ ಬಾಡಿಗೆ ಕಟ್ಟಿ ಸುಮ್ಮನೆ ತೊಂದರೆ ಬೀಳ್ಬೇಕು ಅವರು ಅಂತ. ಇವತ್ತು ನಮ್ಮ ಭಾವನ ಬಗ್ಗೆನೇ ಮಾತಾಡ್ತಾ ಇದೆಯಲ್ಲ ನೀನು, ಇದು ಸರಿನಾ ಧನು? ತಿಂಗಳಿಗೆ 12,000 ಅಂದ್ರೆ ಏನು ಸುಮ್ಮನೆನಾ? ಏನೋ ನನ್ನ ಆದ್ನಿ ನನ್ನ ತಮ್ಮ ಚೆನ್ನಾಗಿರ್ಲಿ ಅಂತ ಕರ್ಕೊಂಡೋಗಿ ಆ ಮನೆಗಿಟ್ರು. ಯಾಕಿಂತ ಅಪವಾದ ಆಗ್ತಾ ಇದೆಯಾ ನಮ್ಮ ಭಾವನ ಮೇಲೆ? ಯಾವತ್ತೂ ಯಾರಿಗೂ ಕೆಟ್ಟದ್ದು ಬಯಸ್ತಾರಲ್ಲ ನಮ್ಮ ಭಾವ. ಅವ್ರ ಮೇಲೆ ಇಲ್ದಿದ್ದ ಅಪವಾದ ಆಗ್ಬೇಡ, ದೇವ್ರ ಮೆಚ್ಚಲ್ಲ ನಿನ್ನನ್ನ. ದೇವ್ರ ಮೆಚ್ಚೋದೇನು ಬೇಕಾಗಿಲ್ಲ ಶೋಭಿತಾ. ನಮ್ಮಪ್ಪನ ಸಾವಿಗೆ ವಿಜಯಣ್ಣನೇ ಕಾರಣ, ಬೇರೆ ಯಾರು ಅಲ್ಲ, ವಿಜಯಣ್ಣನೇ ಕಾರಣ. ನೋಡಿದನು, ಪೋಸ್ಟ್ ಮಾರ್ಟಮ್ ಆಗೋವರೆಗೂ ಎಲ್ಲರೂ ಸ್ವಲ್ಪ ಬಾಯಿ ಮುಚ್ಕೊಂಡಿರ್ರಿ, ಆಮೇಲೆ ಗೊತ್ತಾಗುತ್ತೆ ಏನಾಗಿದೆ ಅಂತ. ಸುಮ್ಮನೆ ಅನವಶ್ಯವಾಗಿ ಏನೇನೋ ಮಾತಾಡೋದು ಬೇಕಾಗಿಲ್ಲ ಇಲ್ಲಿ. ಮೇಡಮ್, ಆಂಬುಲೆನ್ಸ್ ಬರ್ತಾ ಇದೆ ಮೇಡಮ್. ಎಷ್ಟು ಲೇಟಾಗಿ ಬರ್ತಾ ಇದೆ ನೋಡಿ ನಾಸಿರ್. ಇವ್ರ ಹತ್ರ ಎಲ್ಲ ಏನು ಬರ್ಕೊಳ್ಳೋದು. ತಗೊಳ್ಳಿ ನಾಸಿರ್, ಬಾಡಿನ ಹೋಗೋಣ. ಸ್ವಲ್ಪ ದಾರಿ ಬಿಡಿ, ಎಲ್ಲರೂ ನಡೀರಿ ಆ ಕಡೆ. ನಡಿಯಪ್ಪ ನಡಿ. ನಾಸಿರ್, ಆ ಗಾಡಿ ತೊಗೊಂಬನ್ನಿ ನೀವು. ಹಾಂ ಸರಿ ಮೇಡಮ್, ಆಯಿತು. ನೋಡಿ, ಸುಮ್ಮನೆ ಏನೇನೋ ಮಾತಾಡ್ಬಿಡಿ ಆಯಿತಾ? ಪೋಸ್ಟ್ ಮಾರ್ಟಮ್ ಆಗಲಿ, ಅದೆಲ್ಲ ರಿಪೋರ್ಟ್ ಬರಲಿ, ಆಮೇಲೆ ಗೊತ್ತಾಗುತ್ತೆ. ನಾವೆಲ್ಲ ಎನ್ಕ್ವೈರಿ ಮಾಡ್ತೀವಿ. ನೀವು ಸುಮ್ಮನೆ ಎಲ್ಲರ ಮೇಲೂ ಅಪವಾದ ಹಾಕೋದಲ್ಲ. ನಾವೇನು ಅಪವಾದ ಆಗ್ತಾ ಇಲ್ಲಮ್ಮ, ಇರೋದು ಹೇಳಿದ್ದೀರಿ. ಬೆಳಗ್ಗೆ ಬಂದು ನಮ್ಮ ಮನೇಲಿ ಗಲಾಟೆ ಮಾಡಿದ್ದೀವ್ರೆ, ಬೇರೆ ಯಾರೂ ಅಲ್ಲ. ನಾವಿದ್ದಿದ್ದ ಮನೆಯಲ್ಲೂ ಅಷ್ಟೇ, ವಿಜಯಣ್ಣನು ಅವರು ಪಮ್ಮಿ ಅಕ್ಕ ಇಬ್ರು ಬಂದು ಗಲಾಟೆ ಮಾಡಿದ್ದು ನಮ್ಮ ಮನೆಯಲ್ಲೇನು. ಇವರೇ ಏನೋ ಮಾಡಿರೋದು ನಮ್ಮಪ್ಪನ, ಬೇರೆ ಯಾರು ಬಂದಿಲ್ಲ, ಏನೋ ಮಾಡಿದ್ದಾರೆ. ವಿಜಯ್ ಅವ್ರ ಫೋನು ಮತ್ತು ಪಮ್ಮಿ ಅವ್ರ ಫೋನು ಆ ಸಮಯದಲ್ಲಿ ಎಲ್ಲಿ ಸಿಗ್ನಲ್ ಬರ್ತಾ ಇದೆ ಅಂತ ನಮ್ಗೆ ಗೊತ್ತಾಗುತ್ತೆ ಆಯ್ತಾ? ಸುಮ್ಮನೆ ಇಲ್ದಿದ್ದೆಲ್ಲ ಅಪವಾದ ಹಾಕ್ಬೇಡಿ ನೀವು. ಅತ್ತೆ, ನೀವು ತಪ್ಪು ತಿಳ್ಕೊಂತ ಇದ್ದೀರತ್ತೆ, ನಮ್ಮ ಭಾವನ ಅಂತವ್ರಲ್ಲ ಅತ್ತೆ. ನಮ್ಮ ಭಾವನೆ ಎಂಥವ್ರು ಅಂತ ಯಾರನ್ನಾದ್ರೂ ಕೇಳಿಬೇಕಂತ ಹೇಳ್ತಾರೆ. ಕಷ್ಟ ಅಂದ್ರೆ ಪ್ರಾಣ ಕೂಡ ಕೊಡಕ್ ರೆಡಿ ಅತ್ತೆ. ನಮ್ಮ ಭಾವನ ಮೇಲೆ ಇಲ್ದಿದ್ದೆಲ್ಲ ಆಗ್ಬೇಡ್ರಿ ಅತ್ತೆ. ಧನು, ವಿಜಯಣ್ಣ ಏನಂತ ನಿನ್ಗೆ ಗೊತ್ತಿಲ್ಲ. ಯಾಕೋ ಯಾಕೋ ವಿಜಯ್ ಭಾವನ ಮೇಲೆ ಇಲ್ದಿದ್ದೆಲ್ಲ ಅಪವಾದ ಆಗ್ತಾ ಇದೆಯಾ? ಹಂಗೆಲ್ಲ ಆಗ್ಬೇಡ ಧನು ನೀನು. ಯಾರ ಮೇಲೆ ಯಾರು ಅಪವಾದ ಹಾಕೋದು ಬೇಡ, ಅದು ಕಂಡುಹಿಡಿಯೋದು ನಾವು ಆಯ್ತಾ? ವಿಜಯ್ ಆಗಲಿ ಇನ್ನೊಬ್ಬರೇ ಆಗಲಿ ಯಾರೇ ಆಗಲಿ ಅರೆಸ್ಟ್ ಮಾಡಿ ಕರ್ಕೊಂಬರ್ತೀವಿ ನಾವು. ಸ್ವಲ್ಪ ಸಮಯ ಕೊಡಿ ನಮಗೆ. ನಾಸೀರ್, ಗಾಡಿ ತಗೊಂಬನ್ನಿ ನೀವು. ನೋಡಿ ಧನು, ಪದೇ ಪದೇ ವಿಜಯ್ ಅವ್ರಿಗೆಲ್ಲ ತೊಂದರೆ ಕೊಡಬಾರ್ದು ನೀವು ಆಯ್ತಾ? ನಾವು ಕಂಡುಹಿಡಿತೀವಿ ಯಾರು ಏನು ಅಂತ. ಸುಮ್ಮನೆ ನೀವು ಇಲ್ದಿದ್ದೆಲ್ಲ ರಿಸ್ಕ್ ತಗೊಂಬಿಡಿ. ಆಮೇಲೆ ನಾನಷ್ಟೇನಾ, ನೀವು ಪದೇ ಪದೇ ಅವ್ರಿಗೆ ತೊಂದರೆ ಕೊಟ್ಟರೆ ಅರೆಸ್ಟ್ ಮಾಡಿ ಒಳಗಡೆ ಹಾಕ್ತೀನಿ. ಅದೇ ನಿಮ್ಮ ಅಣ್ಣ ಅಲ್ವಾ, ಅದಕ್ಕೆ ಅವ್ರು ಏನು ತಪ್ಪು ಮಾಡಿದ್ರು ನಡೆಯುತ್ತೆ, ನಾವು ತಪ್ಪು ಮಾಡಂಗಿಲ್ಲ. ನೋಡಿದನು, ಅಣ್ಣ ಆದ್ರೇನು ಇನ್ನೊಬ್ರಾದ್ರೇನು, ನಮಗೆ ಕಾನೂನು ಕಾನೂನೇ ಆಯ್ತಾ? ನಾಸೀರ್ ನಡೀರಿ, ಗಾಡಿ ತಗೊಂಬನ್ರಿ. ನೋಡಿ, ಈ ಜಾಗದಲ್ಲಿ ಇನ್ ಯಾರು ಇರೋದು ಬೇಡ, ಎಲ್ಲ ಹೋಗಿ ಇಲ್ಲ ಹಾಸ್ಪಿಟಲ್ ಹತ್ರ ಬನ್ನಿ, ನಡೀರಿ ಹಾಸ್ಪಿಟಲ್ ಹತ್ರ.